ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ 2024ರ T20 world ಕಪ್ನಲ್ಲಿ ಭಾರತ ಒಂದು ಅಫ್ಘಾನಿಸ್ತಾನ ವಿರುದ್ಧ ದೊಡ್ಡ ಮಟ್ಟದಾಗಿ 47 ರನ್ಗಳಿಂದ ಗೆದ್ದಿದ್ದಾರೆ. ಹಾಗೇನೆ Virat Kohli ಏನು ದಾಖಲೆ ಮುರಿದಿದ್ದಾರೆ suryakumar Yadav, ಹಾಗೇನೆ ಮತ್ತೆ Rohit Sharma ಅವರು suryakumar Yadav ಮತ್ತು ಭಾರತ ತಂಡದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ, ಬನ್ನಿ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup ನಲ್ಲಿ super 8 ನ ಮೊದಲ ಪಂದ್ಯ ಆಡಿದ್ದಾರೆ ನಮ್ಮ ಭಾರತ ತಂಡದವರು. ನಿನ್ನೆ ಅಫ್ಘಾನಿಸ್ತಾನ ವಿರುದ್ಧ ಮೊದಲ ಬ್ಯಾಟಿಂಗ್ ಆಡಿ ಒಂದು suryakumar Yadav ಒಂದು ಸಂಕಷ್ಟ ಸ್ಥಿತಿಯಲ್ಲಿದ್ದಾಗ 53 ರನ್ ಹೊಡಿತಾರೆ 27 ಎಸೆತಗಳಲ್ಲಿ, ಅವಾಗ ಔಟ್ ಆಗ್ತಾರೆ. ಹಾಗೇನೆ ಹಾರ್ದಿಕ್ ಪಾಂಡ್ಯ ಕೂಡ ಸಖತ್ತಾಗಿ 24 ಎಸೆತಗಳಲ್ಲಿ 34 ರನ್ ಮಾಡ್ತಾರೆ. ಇವರಿಬ್ಬರು ಒಂದು ಪಾರ್ಟ್ನರ್ಶಿಪ್ ಭಾರತ ತಂಡಕ್ಕೆ ತುಂಬಾ ಹೆಲ್ಪ್ ಆಯಿತು. ಹಾಗೇನೆ ಕೆಳಗಡೆ ಮತ್ತೆ ಪಂತ್ ಅವರು 11 ಎಸೆತಗಳಲ್ಲಿ 20 ರನ್ ಮಾಡ್ತಾರೆ. Virat Kohli 24 ಎಸೆತಗಳಲ್ಲಿ 24 ರನ್ ಮಾಡ್ತಾರೆ. Virat Kohli ಸ್ವಲ್ಪ ಮಟ್ಟದ ಈ ಒಂದು ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ Rohit Sharma ಬೇಗ ಔಟ್ ಆದರು, ಹಾಗಾಗಿ 181 ರನ್ ಮಾಡ್ತಾರೆ ಭಾರತ ತಂಡ. ಇದನ್ನು ಗುರಿ ಬೆನ್ನತ್ತಿದ ಅಫ್ಘಾನಿಸ್ತಾನ ತಂಡ ಕೇವಲ 134 ರನ್ಗೆ ಆಲ್ ಔಟ್ ಆಗ್ತಾರೆ. ಭಾರತ ಕಡೆಯಿಂದ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಬುಮ್ರಾ 3 ವಿಕೆಟು, ಅರ್ಷದೀಪ್ ಸಿಂಗ್ ಕೂಡ 3 ವಿಕೆಟು. ಬುಮ್ರಾ ಸ್ಪೆಷಲ್ ಆಗಿ 7 ರನ್ಗೆ 3 ವಿಕೆಟ್ ತೆಗಿತಾರೆ. ಇವರು ನಮ್ಮ ಭಾರತ ತಂಡಕ್ಕೆ ತುಂಬಾ ತುಂಬಾ ಹೆಲ್ಪ್ ಆಗ್ತಾ ಇದ್ದಾರೆ. ಮತ್ತೆ suryakumar Yadav ಬ್ಯಾಟಿಂಗ್ ಹೆಲ್ಪ್ ಆಗ್ತಾರೆ ಬೌಲಿಂಗ್ ವಿಭಾಗದಲ್ಲಿ. ಮತ್ತೆ ಇಲ್ಲಿ ಬುಮ್ರಾ ಅವರು ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗೆಯೇ ರವೀಂದ್ರ ಜಡೇಜಾ 1 ವಿಕೆಟ್ ತೆಗಿತಾರೆ, ಕುಲ್ದೀಪ್ ಯಾದವ್ 2 ವಿಕೆಟ್ ತೆಗಿತಾರೆ, ಅಕ್ಷರ ಪಟೇಲ್ ಕೂಡ 1 ವಿಕೆಟ್ ತೆಗಿತಾರೆ. ಈ ರೀತಿಯಾಗಿ ಆಲ್ಔಟ್ ಮಾಡಿಬಿಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ suryakumar Yadav ಒಂದು ದಾಖಲೆ ಬರೆದ್ರು. ಏನಪ್ಪಾ ಅಂದ್ರೆ ಪೇಟಿಎಂ ಅವಾರ್ಡ್ ಕೂಡ ಪಡೆದರು, ಇವತ್ತು ಪ್ಲೇಯರ್ ಆಫ್ the match ಕೂಡ ಆದರು. ಪೇಟಿಎಂ ಅವಾರ್ಡ್ ನಲ್ಲಿ Virat Kohli 113 ಇನ್ನಿಂಗ್ಸ್ ನಲ್ಲಿ ಕೇವಲ ಒಂದು 15 ಪೇಟಿಎಂ ಅವಾರ್ಡ್ ಕೂಡ ಪಡೆದುಕೊಂಡ್ರು. ಆದ್ರೆ ಇವಾಗ suryakumar Yadav ಕೂಡ 61 ಇನ್ನಿಂಗ್ಸ್ ನಲ್ಲಿ ಇವಾಗ 15 ಪೇಟಿಎಂ ಅವಾರ್ಡ್ ಕೂಡ ಪಡೆದುಕೊಂಡ್ರೆ ಇವಾಗ Virat Kohli ಸಮಬಲ ಸಾಧಿಸಿದ್ದಾರೆ. ಅಂದ್ರೆ ಇವರೇನೆ ಒಂದು ಅಜೇಯರಾಗಿ 61 ಇನ್ನಿಂಗ್ಸ್ ನಲ್ಲಿ ಪಡೆದಂತ 15 ಅವಾರ್ಡ್ ಪಡೆದಿದ್ದಾರೆ. ಇಲ್ಲಿ Virat Kohli 113 ಇನ್ನಿಂಗ್ಸ್ ನಲ್ಲಿ ಕೇವಲ 15 ಪಡೆದಿದ್ದಾರೆ. ಆದ್ರೆ Virat Kohli ದಾಖಲೆ ಮುರಿದು ಹಾಕಿದ್ದಾರೆ ನಮ್ಮ suryakumar Yadav ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ದಾಖಲೆ ಆಯಿತು. ಹಾಗೆಯೇ ಕೊನೆ ಸ್ಪೆಷಲ್ ಆಗಿ Rohit Sharma ಏನ್ ಹೇಳ್ತಾರೆ ಅಂದ್ರೆ suryakumar Yadav ಅದ್ಭುತವಾದಂತ ಆಟಗಾರ, Virat Kohli ದಾಖಲೆ ಮುರಿತಾರೆ ಅಂದ್ರೆ ನನಗಂತೂ ನಂಬಕ್ಕಾಗ್ತಾ ಇಲ್ಲ ಅಂತ ಆಟಗಾರ. ಹಾಗೆ ನಮಗೆ ಪಾರ್ಟ್ನರ್ಶಿಪ್ ಹೆಲ್ಪ್ ಆಯ್ತು. ಹಾರ್ದಿಕ್ ಪಾಂಡ್ಯ suryakumar Yadav ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಅದಕ್ಕಾಗಿ ನಾವು 181 ರನ್ ಟಾರ್ಗೆಟ್ 2 ಕೊಟ್ಟಿವಿ. ಹಾಗಾಗಿ ಬೌಲಿಂಗ್ ವಿಭಾಗದಲ್ಲಿ ಬುಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಒಂದು ಪಾರ್ಟ್ನರ್ಶಿಪ್, ಒಂದು ಅದ್ಭುತವಾದಂಥ ಪಾರ್ಟ್ನರ್ಶಿಪ್. ಹಾಗೆ ಹಾರ್ದಿಕ್ ಪಾಂಡ್ಯ suryakumar Yadav ಬ್ಯಾಟಿಂಗ್ ಪಾರ್ಟ್ನರ್ಶಿಪ್ ಎರಡು ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು, ನಮಗೆ ಗೆಲುವಿಗೆ ರೂವಾರಿ ಕೂಡ ಆದರೂ ಕೂಡ ಅಫ್ಘಾನಿಸ್ತಾನ ಅದ್ಭುತವಾದಂಥ ಪ್ರದರ್ಶನ ತೋರಿಸ್ತು ನಮ್ಮ ಬುಮ್ರಾ ವಿರುದ್ಧ. ಹಾಗಾಗಿ ಅವರು 47 ರನ್ಗಳಿಂದ ಸೋತಿದ್ದು ನಮಗಂತೂ ಖುಷಿ ಆಯಿತು. ಯಾಕಂದ್ರೆ ನಾವು ಸೆಮಿಫೈನಲ್ ಹಾದಿ ಸುಲಭ ಆಯಿತು ನಮಗೆ. ಮುಂದಿನ ಪಂದ್ಯ ಬಾಂಗ್ಲಾದೇಶ್ ವಿರುದ್ಧ, ಅವ್ರ ವಿರುದ್ಧ ಗೆದ್ರೆ ಆರಾಮಾಗಿ ಡೈರೆಕ್ಟಾಗಿ ಸೆಮಿಫೈನಲ್ ತಲುಪ್ತೀವಿ. ಹಾಗಾಗಿ ಯಾರೇ ಬರಲಿ ಯಾರೇ ಹೋಗಲಿ ನಾವು ಸೆಮಿಫೈನಲ್ಗೆ ಹೋಗೇ ಹೋಗ್ತೀವಿ, ಯಾರೇ ಬರಲಿ ಹೊಡೆದು ಉರುಳಿಸ್ತೀವಿ ಅನ್ನುವ ಮಾತಾಡಿದ್ದಾರೆ. ಸೂರ್ಯಕುಮಾರ್ ಪ್ರಕಾರ ನಮ್ಮ suryakumar Yadav ಬಗ್ಗೆ ಏನಂತೀರಾ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.